Hello my dear YouTube family, welcome back to Neetha Tarot reading. ಇವತ್ತು ನಾನು ಯಾವ ವಿಚಾರವಾಗಿ ರೀಡಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳೋದಾದರೆ, ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಎನರ್ಜಿ ಆಗಿರಬಹುದು ಅಥವಾ ನಿಮ್ಮ ಪರ್ಸನ್ ಎನರ್ಜಿ ಆಗಿರಬಹುದು. ಸಾಕಷ್ಟು ಜನಗಳ ಲೈಫಲ್ಲಿ ಗಂಡ ಹೆಂಡತಿ ನಡುವೆ ಕಿರಿಕಿರಿ ಇರಬಹುದು, ಹಾಗೆ ಪ್ರೇಮಿಗಳ ನಡುವೆ ಕಿರಿಕಿರಿ ಇರಬಹುದು, no contact situation, low contact situation, ರಿಲೇಷನ್ಶಿಪ್ಪಲ್ಲಿ ಕಿತ್ತಾಟಗಳು, ತೊಂದರೆಗಳು ಈ ರೀತಿ ಎಲ್ಲ ಇರುತ್ತೆ. ಆ ವ್ಯಕ್ತಿಯ ಮನಸ್ಥಿತಿ ಹಾಗೂ ನಿಮ್ಮ ಎನರ್ಜಿ ಯಾವ ರೀತಿ ಇದೆ ಅನ್ನೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ. ಹಾಗೆ ಇವತ್ತು ನಿಮಗಾಗಿ ದೇವರ ಸಂದೇಶ ಏನಾಗಿದೆ, ನಿಮಗೆ ಏಂಜಲ್ಸ್ ಗೈಡೆನ್ಸ್ ಮೆಸೇಜ್ ಏನು ಕೊಡ್ತಾ ಇದ್ದಾರೆ ಅನ್ನೋದು ಕೂಡ ನಾನು ಇವತ್ತು ಹೇಳ್ತಾ ಇದ್ದೀನಿ. ಎಂದಿನಂತೆ ಎರಡು ಕಾರ್ಡ್ಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ನೀವು ನಿಮ್ಮ ವ್ಯಕ್ತಿಯ ಹೆಸರು, ಆ ಪರ್ಸನ್ ಹೆಸರನ್ನ 3 ಬಾರಿ ಹೇಳ್ಕೊಂಡು, ಬಹುಶಃ ನೋ ಕಾಂಟ್ಯಾಕ್ಟಲ್ಲಿರಬಹುದು ಅಥವಾ ಸರಿಯಾಗಿ ನಿಮಗೆ ರೆಸ್ಪಾನ್ಸ್ ಮಾಡದೇ ಇರಬಹುದು. ಅವರ ಎನರ್ಜಿ ಈಗ ಯಾವ ರೀತಿ ಬದಲಾಗಿರುತ್ತೆ, ಅಮಾವಾಸ್ಯೆ ಕಳೆದ ನಂತರ ಯಾವ ರೀತಿ ಬದಲಾಗಿರುತ್ತೆ ಅಂತ ಹೇಳೋದೇ ಇವತ್ತಿನ ರೀಡಿಂಗ್ ಆಗಿರುತ್ತೆ ಅಂತ ಹೇಳಬಹುದು. ಎಂದಿನಂತೆ ಎರಡು ಕಾರ್ಡ್ಗಳ ಮೇಲೆ ಎರಡು ಸ್ಟೋನ್ಗಳನ್ನ ಇಟ್ಟಿದ್ದೀನಿ. ಯಾವ ಸ್ಟೋನ್ ಇರುವ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ತಿರ ರೆಸೊನೇಟ್ ಆಗ್ತಾ ಇದೆಯಲ್ಲ, ಆ ಒಂದು ಕಾರ್ಡ್ನ ನೀವು ನಿಮ್ಮ ವ್ಯಕ್ತಿಯ ಹೆಸರನ್ನ 3 ಬಾರಿ ಹೇಳ್ಕೊಂಡು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆ ವ್ಯಕ್ತಿಯ ಹೆಸರನ್ನ 3 ಬಾರಿ ಹೇಳ್ಕೊಂಡು, ಬೇಕಿದ್ರೆ ಈ ವಿಡಿಯೋನ ಪಾಸ್ ಮಾಡಿ ನೀವು ಆ ವ್ಯಕ್ತಿಯ ಹೆಸರನ್ನ ಹೇಳ್ತಾ ಒಂದು ಕಾರ್ಡ್, ಯಾವ ಕಾರ್ಡ್ ಅಥವಾ ಯಾವ ಸ್ಟೋನ್ ಇರುವಂತಹ ಕಾರ್ಡ್ ನಿಮ್ಮ ಮನಸ್ಸಿಗೆ ತುಂಬಾ ಹತ್ರ ರೆಸೊನೇಟ್ ಆಗುತ್ತಲ್ಲ, ಆ ಒಂದು ಕಾರ್ಡ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. I hope ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಒಂದು ಕಾರ್ಡ್ ಅಂತ ಹೇಳಿ. ಓಕೆ, ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತೊಗೊಳ್ಬೇಕಾಗತ್ತೆ. ಯಾರೆಲ್ಲ ಮೊದಲನೆಯ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ, ಅಮಾವಾಸ್ಯೆ ಕಳೆದ ನಂತರ ಆ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಬದಲಾಗಿದೆ ಅಂತ ಹೇಳಿ ಸಾಕಷ್ಟು ಪೂಜೆ ಪುನಸ್ಕಾರಗಳು ಮಾಡಿರ್ತೀರಿ, ಅದು ವರ್ಕ್ ಆಗಿದೆಯಾ ಅಥವಾ ಮೆಡಿಟೇಷನ್ನು, ಅಫರ್ಮೇಷನ್ಸ್ಗಳನ್ನ ಕಳಿಸಿರ್ತೀರಿ, ನಿಮ್ಮ ಪರ್ಸನ್ಗೆ ಅದು ಆ ಫೀಲ್ ಆಗ್ತಾ ಇದೆಯಾ, ನಿಮ್ಮ ಪರ್ಸನ್ ನೀವು ಬೇಕು ಅನ್ನುವ ಫೀಲ್ ಬರ್ತಾ ಇದೆಯಾ ಅವ್ರಿಗೆ ಅನ್ನೋದು ಇವತ್ತಿನ ರೀಡಿಂಗ್ ಆಗಿರುತ್ತೆ ಅಂತ ಹೇಳಬಹುದು. ಓಕೆ, ಒಂದಷ್ಟು ಕಾರ್ಡ್ಗಳನ್ನ ನಾನು ನಿಮ್ಮ ಮುಂದೆ ತೆಗೆದಿಡ್ತಾ ಇದ್ದೀನಿ. ನೈನ್ ಆಫ್ ಸ್ವಾರ್ಡ್ಸ್ ಬಂದಿದೆ, ಕ್ವೀನ್ ಆಫ್ ಸ್ವಾರ್ಡ್ಸ್ ಬಂದಿದೆ. ಆ್ಯಕ್ಚುಲಾಗಿ ಇಲ್ಲಿ ನಿಮ್ಮ ಎನರ್ಜಿ ಏನಿದೆಯಲ್ಲ ತುಂಬಾ ವೀಕ್ ಮಾಡ್ಕೊಂಡಿದ್ದೀರಿ ಅಂತ ತೋರಿಸುತ್ತೆ. ಕೆಲವರು ಈ ರೀಡಿಂಗ್ ಯಾರು ನೋಡ್ತಾ ಇದ್ದೀರಲ್ಲ, ಸಾಕಷ್ಟು ಆ್ಯಂಗ್ಸೈಟಿಯಲ್ಲಿ ಕಳೀತಾ ಇದ್ದೀರಿ ಅಂತ ಹೇಳಬಹುದು. ಕೆಲವರು ತುಂಬ ಡಿಪ್ರೆಷನಲ್ಲಿ ಇದ್ದೀರಿ ಅಂತಲೇ ಕೇಳಬಹುದು. ಹಾಗೆ ಈ ಡಿಪ್ರೆಷನ್ನು, ಆ್ಯಂಗ್ಸೈಟಿ ಇರೋದ್ರಿಂದ ನಿಮಗೆ ಆ ವ್ಯಕ್ತಿಯ ವಿಚಾರವಾಗಿ ಇನ್ನೂ ಮರೆಯೋದಕ್ಕೆ ಆಗ್ತಾ ಇಲ್ಲ. ನಿಮ್ಮ ಎನರ್ಜಿ ಇದೇ ರೀತಿ ಇದೆ. ಅಮಾವಾಸ್ಯೆ ಕಳೆದ ನಂತರ ಆ್ಯಕ್ಚುಲಾಗಿ ನಮ್ಮ ಎನರ್ಜಿ ಫುಲ್ ಮೂನ್ ಡೇ ದಿನ ಏನಾಗಿರುತ್ತೆ ಅಂತ ಹೇಳಿದ್ರೆ ತುಂಬಾ ಅಂದರೆ ಬ್ಲ್ಯಾಂಕ್ ಆಗಿರೋದು, ನೆಗೆಟಿವ್ ಎನರ್ಜಿ, ನೆಗೆಟಿವ್ ಏನಾದರೂ ನಾವು ಥಿಂಕ್ ಮಾಡೋದಕ್ಕೆ ಶುರು ಮಾಡಿದ್ವಿ ಅಂತ ಹೇಳಿದ್ರೆ ಅದು ಇನ್ನೂ ಹೆಚ್ಚೆಚ್ಚು ಮಾಡೋದಕ್ಕೆ ಶುರು ಮಾಡ್ತಾ ಇರುತ್ತೆ. ಏಕೆಂದರೆ ಆ ಅಮಾವಾಸ್ಯೆ ದಿನನೇ ಆ ರೀತಿ ಇರುತ್ತೆ. ಕೆಲವೊಂದಷ್ಟು ಎನರ್ಜೀಸ್ಗಳಲ್ಲಿ ಇರೋದಿಲ್ಲ, ಇನ್ನೂ ನಮ್ಮ ಮನಸ್ಸಲ್ಲಿ ಆತಂಕಗಳು ಜಾಸ್ತಿ ಆಗೋದು, ಗಾಬರಿಗಳು ಜಾಸ್ತಿ ಆಗೋದು, ಈ ರೀತಿ ನಮ್ಮ ಎನರ್ಜಿಗಳು ಆ ಟೈಮಲ್ಲಿ ಇರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಕೆಲವರ ಲೈಫಲ್ಲಿ ನಿಮ್ಮ ಪರ್ಸನ್ ಎನರ್ಜಿ ನಾನು ನೋಡೋದಕ್ಕೆ ಅಂತ ಹೋದರೆ ಹಠ, ಕೋಪ, ನಿಮ್ಮ ರೀತಿಯೇ ನೀವು ಏನೆಲ್ಲ ಈ ಹಿಂದೆ ಮಾತಾಡಿ ಅವ್ರಿಗೆ ಹರ್ಟ್ ಮಾಡಿದ್ರಿ ಅದನ್ನು ಡ್ರ್ಯಾಗ್ ಮಾಡುವಂಥದ್ದು. ಹಾಗೆ ಇಲ್ಲಿ ಕೆಲವ್ರ ಲೈಫಲ್ಲಿ ನೀವೇನಾದರೂ ಅವ್ರ ಹತ್ರ ಮಾತಾಡೋದಕ್ಕೆ ಅಂತ ಹೋದ್ರಿ ಅಂತ ಹೇಳಿದ್ರೆ ಆ ವ್ಯಕ್ತಿ ತುಂಬ ಹಿರಿತವಾಗಿ ಮಾತಾಡ್ತಾರೆ ಅಂತ ಹೇಳ್ಬೋದು. ತುಂಬ ಸ್ಟ್ರಾಂಗಾಗಿ ಅವರು ಡಿಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ನನಗೆ ಈ ಸಂಬಂಧ ಬೇಡ, ಈ ಹಳೇದನ್ನೇ ಅವರು ತುಂಬ ದೊಡ್ಡದಾಗಿ ಡ್ರ್ಯಾಗ್ ಮಾಡ್ಕೊಂಡು ಹೋಗ್ತಾ ಇರುವಂಥದ್ದು ಈ ರೀತಿ ನನಗೆ ಕಾಣಿಸ್ತಾ ಇದೆ. ಇಲ್ಲಿ ಮೂನ್ ಕಾರ್ಡ್ ಬಂದಿರೋದ್ರಿಂದ ನೀವು ಯಾವ ರೀತಿ ಅವರು ನಿಮ್ಮ ಎದುರುಗಡೆ ಯಾವ ರೀತಿ ಬೇಕಾದರೂ ಇರಬಹುದು, ನಿಮ್ಮನ್ನು ಎಷ್ಟೇ ಹರ್ಟ್ ಮಾಡಿರ್ಬೋದು, ನಿಮ್ಗೆ ಎಷ್ಟೇ ನೋವು ಮಾಡಿರಬಹುದು, ಬಟ್ ಆದರೆ ಅವರ ಮನಸ್ಸಿನಲ್ಲಿ ನಿಮ್ಮ ವಿಚಾರವಾಗಿ ಒಂದಷ್ಟು ನೋವು ತಿಂತಾ ಇದ್ದಾರೆ ಅನ್ನೋದು ನನಗೆ ಇಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇಲ್ಲಿ ಕೆಲವರು ಡೇ ಟು ಟೈಮ್ ಹಾಕಿ ಅಂತ ಕಮೆಂಟ್ ಮಾಡ್ತೀರಿ. ಇದೊಂದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಈ ವಿಡಿಯೋನ ನೀವು ಯಾವತ್ತು ಯಾವಾಗಲಿಂದ ನೋಡ್ತೀರಿ ಅಲ್ಲಿಂದ 3 ತಿಂಗಳು ರೆಸೊನೇಟ್ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮ ವ್ಯಕ್ತಿಯ ಮನಸ್ಥಿತಿ ಈಗ ಹೇಗಿದೆ ಅಂತ ಹೇಳಿದ್ರೆ ಇದೇ ರೀತಿ ಇದೆ. ಬರೀ ನೆಗೆಟಿವ್ ಆಗಿ ಥಿಂಕ್ ಮಾಡುವಂಥದ್ದು ಅಥವಾ ನಮ್ಮ ಸಂಬಂಧಗಳು ಸರಿ ಹೋಗೋದೇ ಇಲ್ವೇನೋ ಅನ್ನುವ ರೀತಿ ಥಿಂಕ್ ಮಾಡೋದು. ಅವ್ರು ನಿಮ್ಮ ಎದುರುಗಡೆ ಎಷ್ಟೇ ಚೆನ್ನಾಗಿರ್ಬೋದು, ಎಷ್ಟೇ ಮಾತಾಡಿರ್ಬೋದು, ಎಷ್ಟೇ ಏನೆಲ್ಲ ಹೇಳಿರ್ಬೋದು, ಬಟ್ ಆದರೆ ಈಗ ಪ್ರೆಸೆಂಟಾಗಿ ಅವರು ಎಷ್ಟು ನೋವು ತಿನ್ನಬೇಕು ಅಷ್ಟರ ಮಟ್ಟಿಗೆ ನೋವು ತಿಂತಾ ಇದ್ದಾರೆ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ಇಲ್ಲಿ ನಿಮ್ಮಿಬ್ಬರ ನೋವಿಂದ ಆಗಿರ್ಬೋದು ಅಥವಾ ನಿಮ್ಮಿಬ್ಬರ ದೂರದಿಂದ ಆಗಿರಬಹುದು, ಮೂರನೇ ವ್ಯಕ್ತಿಗಳು ಅದನ್ನ ಒಂದು ಮಾಡೋದಕ್ಕೆ ನೋಡ್ತಾ ಇಲ್ಲ, ಇನ್ನೂ ಡ್ರ್ಯಾಗ್ ಮಾಡ್ತಾ ಇದ್ದಾರೆ. ಮೂರನೇ ವ್ಯಕ್ತಿಗಳಿಂದ ನಿಮಗೆ ಸಹಾಯ ಆಗತ್ತೆ ಅಂತ ನೀವು ಅನ್ಕೊಂಡಿದ್ದೀರಿ, ಖಂಡಿತವಾಗ್ಲೂ ಸಹಾಯ ಆಗಲ್ಲ. ಮೂರನೇ ವ್ಯಕ್ತಿಗಳು ಇನ್ನೂ ದೊಡ್ಡದು ಮಾಡ್ತಾ ಇದ್ದಾರೆ, ನಿಮ್ಮ ನಡುವೆ ಇರುವಂತಹ ಮನಸ್ತಾಪಗಳನ್ನ ದೊಡ್ಡದು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಇಲ್ಲಿ 3 ಆಫ್ ವಾಂಡ್ಸ್ ಬಂದಿರೋದ್ರಿಂದ ಈ ವ್ಯಕ್ತಿಗೆ ಡಿಸಿಷನ್ ತಗೊಳ್ಳುವಂಥದ್ದು ತುಂಬಾನೇ ತಡ ಆಗ್ತಾ ಇದೆ. ಯಾವ ರೀತಿ ಯಾವ ಸರಿಯಾದ ನಿರ್ಧಾರ ತಗೊಳ್ಬೇಕು ಅಥವಾ ಇದನ್ನ ಯಾವ ರೀತಿ ನಡೆಸ್ಕೊಂಡು ಹೋಗ್ಬೇಕು ಅವ್ರಿಗೆ ಫೀಲ್ ಇದೆ. ನೀವು ಮಾತಾಡುವಂಥದ್ದು ಆಗಿರ್ಬೋದು, ನೀವು ಅಳುವಂಥದ್ದು ಆಗಿರ್ಬೋದು, ಅಥವಾ ನಿಮ್ಮ ಜೊತೆ ಕಳೆದಿದ್ದ ಕ್ಷಣಗಳು, ದಿನಗಳು ಅವ್ರಿಗೆ ನೆನಪಾಗತ್ತೆ. ಬಟ್ ಆದರೆ ಯಾವುದೋ ಒಂದು ಚಿಕ್ಕ ವಿಚಾರ ಇಟ್ಕೊಂಡು ತುಂಬಾನೇ ದೊಡ್ಡದಾಗಿ ಡ್ರ್ಯಾಗ್ ಮಾಡ್ತಾ ಇದ್ದಾರೆ. ಈ ಡ್ರ್ಯಾಗ್ ಮಾಡೋದಕ್ಕೂ ಕೂಡ ಅವರ ವೈಯಕ್ತಿಕ ವಿಚಾರಕ್ಕೆ ಅವ್ರಿಗೆ ಬೇಕಾದಂಗೆ ಅವರು ಈ ಲೈಫ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಸಪೋಸ್ ನಿಮ್ಗೆ ಏನಾದರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಅದನ್ನೇ ಕಂಟಿನ್ಯೂ ಮಾಡಬೇಕಾಗತ್ತಲ್ಲ ಅನ್ನೋದು ತುಂಬ ಚೆನ್ನಾಗಿ ಅರಿವಿದೆ. ಈ ಸಂಬಂಧನ ಯಾವ ರೀತಿ ತಗೊಂಡೋಗ್ಬೇಕು ಅನ್ನುವ ಕ್ಲಾರಿಟಿ ಇನ್ನೂ ನಿಮ್ಮ ಪರ್ಸನ್ಗೆ ಇಲ್ಲ ಅಂತ ಹೇಳಿ ತೋರಿಸ್ತಾ ಇದೆ. ಹಾಗೆ ಇಲ್ಲಿ ಕಿಂಗ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಈ ವ್ಯಕ್ತಿ ಏನಿದ್ದಾರೆ ನಿಮ್ಮ ಪರ್ಸನ್, ಒಂದಷ್ಟು ಹಣದ ಪ್ರಾಮುಖ್ಯತೆ ಕೊಡುವಂಥವರಾಗಿದ್ದಾರೆ. ಹಾಗೆಯೇ ಇವರಿಗೆ ಯಾವುದೋ ಒಂದು ಆಪರ್ಚುನಿಟಿ ಬಂದಿರೋದ್ರಿಂದ ಅಥವಾ ಕೆಲಸದಲ್ಲಿ ಈ ವ್ಯಕ್ತಿ ಬ್ಯುಸಿ ಇರೋದ್ರಿಂದ, ಹಣದ ವಿಚಾರವಾಗಿ ಒಂದಷ್ಟು ತಲೆ ಕೆಡಿಸ್ಕೊಂಡಿರೋದ್ರಿಂದ ನೀವು ಎಷ್ಟು ಇಲ್ಲಿ ಡಿಪ್ರೆಷನ್ ಆಗಿದ್ರಿ ಅಷ್ಟಾಗಿ ಈ ವ್ಯಕ್ತಿ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಬಟ್ ಆದರೆ ಕೆಲವೊಂದು ಸಲ ಇವರು ನಿಮ್ಮ ಬಗ್ಗೆ ತುಂಬಾ ಅತಿಯಾಗಿ ಯೋಚನೆ ಮಾಡಿದಾಗ ನನ್ನಿಂದ ತಪ್ಪು ಆಗಿರೋದು ನಿಜ, ನಾನೇ ತಪ್ಪು ಮಾಡಿದ್ದೀನಿ ಅನ್ನುವ ಫೀಲ್ ಇದೆ. ಬಟ್ ಈಗೋನೂ ಕೂಡ ಅಷ್ಟೇ ಇರೋದ್ರಿಂದ ಈ ಸಂಬಂಧದಲ್ಲಿ ಬರೀ ಅಬ್ಸ್ಟಿಕಲ್ಸ್, ಏರುಪೇರುಗಳೇ ಜಾಸ್ತಿ ನಾನು ನೋಡಬಹುದು. ಈಗ ಏನಾದರೂ ಅಮಾವಾಸ್ಯೆ ಕಳೆದ ನಂತರ ಅವ್ರ ಮನಸ್ಸು ಚೇಂಜ್ ಆಗಿದೆಯಾ ಅಂತ ಹೇಳಿದ್ರೆ, ಅವರು ಏನಿದೆ ಒಂದಷ್ಟು ಹಳೆ ವಿಚಾರಗಳನ್ನೇ ದೊಡ್ಡದು ಮಾಡಿಕೊಂಡು ಇದರಲ್ಲಿ ಇದನ್ನ ಸರಿಯಾಗಿ ತಗೊಂಡು ಹೋಗೋದಕ್ಕಿಂತ ದೊಡ್ಡದಾಗಿ ಮಾಡುವಂಥದ್ದು. ಏಕೆಂದರೆ ಇಲ್ಲಿ ಮೂನ್ ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ಜೊತೆಗಿರುವ ಫ್ರೆಂಡ್ ಸರ್ಕಲ್ ಏನಿದ್ದಾರೆ, ಫ್ಯಾಮಿಲಿ ಪರ್ಸನ್ಸ್ಗಳಾಗಿರಬಹುದು ಅಥವಾ ಯಾರೇ ಆಗಿರಬಹುದು, ನಿಮ್ಮನ್ನು ದೂರ ಮಾಡೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ ಬಿಟ್ಟರೆ ಹತ್ರ ಮಾಡೋದಾಗಿರ್ಬೋದು ಅಥವಾ ನಿಮ್ಮ ಫೀಲ್ ಇದು ಈ ರೀತಿ ಇದೆ, ನೀನು ಈ ರೀತಿ ಇರುವಂಥ ಅವ್ರಿಗೂ ಕೂಡ ಬುದ್ಧಿ ಹೇಳೋರಿಲ್ಲ ಅಥವಾ ನಿಮ್ಗಾಗಲಿ ಯಾರು ಸಪೋರ್ಟ್ ಮಾಡೋರು ಇಲ್ಲ ಅಂತ ಹೇಳಿ ಇದು ಬರ್ತಾ ಇದೆ ಇಲ್ಲಿ ರೀಡಿಂಗ್. ಹಾಗೆ ಇಲ್ಲಿ ಈ ಸಂಬಂಧದಲ್ಲಿ ಬರೀ ಆಬ್ಸ್ಟಿಕಲ್ಸ್ಗಳನ್ನ ನಾನು ನೋಡಬಹುದು. ಯಾವುದೇ ಕೂಡ ಕ್ಲಾರಿಟಿ ಇನ್ನೂ ನಿಮ್ಮ ಪರ್ಸನ್ ಮೈಂಡಲ್ಲಿ ಇಲ್ಲ. ಅವ್ರಿಗೆ ನೆನಪಾಗೋದು ಹೌದು, ಆದರೆ ನಿಮ್ಮಷ್ಟಲ್ಲ. ನೀವು ನಿಮ್ಮ ಎನರ್ಜಿನ ಹಾಳು ಮಾಡ್ಕೊಳ್ತಾ ಇದ್ದೀರಿ. ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡದೆ, ನಿಮ್ಮ ಊಟದ ಕಡೆ ಗಮನ ಕೊಡದೆ ನಿಮ್ಮ ಎನರ್ಜಿನ ಹಾಳು ಮಾಡ್ಕೊಳ್ತೀರಿ. ನಿಮ್ಮ ಎನರ್ಜಿ ತುಂಬಾ ತುಂಬಾ ಕೆಟ್ಟದಾಗಿದೆ, ತುಂಬಾ ವೀಕ್ ಆಗಿದೆ ಅಂತ ಹೇಳಬಹುದು. ನೀವು ನಂಬುವ ದೈವದಿಂದ ನೀವೇನಾದರೂ ಅಂದ್ಕೊಂಡಿದ್ರೆ, ನೀವೇನಾದರೂ ಪ್ರಶ್ನೆ ಕೇಳಿಕೊಂಡು ಈ ರೀಡಿಂಗ್ ನೋಡ್ತಾ ಇದ್ರೆ, ನೀವು ನಂಬುವ ದೈವದಿಂದ ಏನು ಮೆಸೇಜ್ ಬರ್ತಾ ಇದೆ ನೋಡೋಣ. ಎ ಇಯರ್ ಫ್ರಮ್ now, ನೀವು ಯಾವುದಾದ್ರೂ ಒಂದು ವಿಚಾರವಾಗಿ ಈ ರೀಡಿಂಗ್ ಏನಾದರೂ ನೋಡ್ತಾ ಇದ್ರೆ ಇಲ್ಲಿಂದ ಒಂದು ವರ್ಷದ ಒಳಗಡೆ ಆಗುತ್ತೆ ಅಂತಲೇ ಬರ್ತಾ ಇದೆ. ಇಲ್ಲಿಂದ ಒಂದು ಯಾವುದೇ ವಿಚಾರ ಆಗಿರ್ಬೋದು, ನೀವು ಯಾವುದಾದ್ರೂ ಒಂದು ವಿಚಾರನ ಮನಸ್ಸಿನಲ್ಲಿ ಇಟ್ಕೊಂಡು ನೋಡ್ತಾ ಇದ್ರೆ ಆಗತ್ತೆ, ಇಲ್ಲಿಂದ ಒಂದು ವರ್ಷದ ಒಳಗಡೆ ಆಗತ್ತೆ ಅನ್ನೋದು ಈ ರೀಡಿಂಗಲ್ಲಿ ತೋರಿಸ್ತಾ ಇದೆ. ಸೊ ಇದು ಮೊದಲನೆಯ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ದಯವಿಟ್ಟು ನಿಮ್ಮ ಎನರ್ಜಿ ತುಂಬಾ ವೀಕ್ ಮಾಡ್ಕೊಂಡಿದ್ದೀರಿ, ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ನಿಮ್ಮ ಪರ್ಸನ್ಗೆ ಕೆಲವೊಂದು ಅವಕಾಶಗಳು ಇರೋದ್ರಿಂದ ಅವ್ರಿಗೆ ನಿಮ್ಮಷ್ಟು ಥಿಂಕ್ ಮಾಡೋದಕ್ಕೆ ಬರ್ತಾ ಇಲ್ಲ ಅಂತ ಹೇಳಬಹುದು. ಹಾಗೆ ಯಾರೆಲ್ಲ ಸೆಕೆಂಡ್ ಕಾರ್ಡ್, ಈ ಸ್ಟೋನ್ ಇರುವಂತಹ ಕಾರ್ಡ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅವರ ರೀಡಿಂಗ್ ನೋಡೋಣ ಏನಾಗಿದೆ ಅಂತ ಹೇಳಿ. ನಿಮ್ಮಷ್ಟೇ ನಿಮ್ಮ ಪರ್ಸನ್ಗೂ ಕೂಡ ಯೋಚನೆ ಇದೆಯಾ? ಅಮಾವಾಸ್ಯೆ ಕಳೆದ ನಂತರ ಆ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಬದಲಾವಣೆ ಆಗಿದೆ? ನೀವು ಸಾಕಷ್ಟು ಮೆಡಿಟೇಷನ್ಸ್ಗಳು, ಅಫರ್ಮೇಷನ್ಸ್ಗಳು, ಮ್ಯಾನಿಫೆಸ್ಟೇಷನ್ಸ್ಗಳು, ಪೂಜೆ ಪುನಸ್ಕಾರಗಳು ನಂಬಿರ್ತೀರಿ, ತುಂಬಾ ನಂಬಿ ಪ್ರೀತಿಸಿರ್ತೀರಿ, ಮದುವೆ ಆಗಿರ್ತೀರಿ. ಯಾರು ನಿಮ್ಮಿಂದ ದೂರ ಆಗಿದ್ದರೆ ಅಥವಾ ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಏನಾದರೂ ಇದ್ದರೆ ನೋಡೋಣ ಅವರ ಫೀಲಿಂಗ್ಸ್ ಏನಾಗಿದೆ ಅಂತ ಹೇಳಿ. ಅಮಾವಾಸ್ಯೆ ಕಳೆದ ನಂತರ ಈ ವ್ಯಕ್ತಿ ಈ ಹಿಂದೆ ಬೇರೆಯವರ ಒಟ್ಟಿಗೆ ಮಾತಾಡಿದ್ದಾಗಿರ್ಬಹುದು, ಅಥವಾ ಬೇರೆಯವರ ಮಾತು ಕೇಳಿಕೊಂಡು ನಿಮ್ಮಿಂದ ದೂರ ಆಗಿದ್ದು, ಅಥವಾ ಬೇರೆಯವ್ರಿಗೋಸ್ಕರ ಈ ಸಂಬಂಧ ಹಾಳು ಮಾಡಿಕೊಂಡಿದ್ದು ಅನ್ನೋದಿದೆ. ಅಮಾವಾಸ್ಯೆ ಕಳೆದ ನಂತರ ಆ್ಯಕ್ಚುಲಾಗಿ ಈ ವ್ಯಕ್ತಿಯ ಮನಸ್ಥಿತಿ ಯಾವ ರೀತಿ ಬದಲಾಗಿದೆ ಅಂತ ಹೇಳಿದ್ರೆ, ನಿಮ್ಮ ಬಗ್ಗೆ ಥಿಂಕ್ ಮಾಡುವಂಥದ್ದು, ಅಥವಾ ಏನೋ ಅಂದರೆ ಮೂವಿ ನೋಡ್ತಾ ಇರಬೇಕಾದ್ರೂ, ಅಥವಾ ಯಾವುದೋ ಒಂದು ಸಿಚುವೇಶನ್ ನೆನಪಾದಾಗ ನಿಮ್ಮ ಬಗ್ಗೆ ನೆನಪು ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಸಂದರ್ಭ ಕ್ರಿಯೇಟ್ ಆಗ್ತಾ ಇದೆ ಅಂತ ಹೇಳಿ ಬರ್ತಾ ಇದೆ. ಆದರೆ ಈ ವ್ಯಕ್ತಿ ಒಂದಷ್ಟು ಕನ್ಫ್ಯೂಷನ್, ಅಂದರೆ ನೈಟ್ ಆಫ್ ಸ್ವಾರ್ಡ್ಸ್ ಬಂದಿರೋದ್ರಿಂದ ಈ ವ್ಯಕ್ತಿ ಒಂದಷ್ಟು ಕನ್ಫ್ಯೂಷನ್ ಅಲ್ಲಿದ್ದಾರೆ, ಈ ಸಂಬಂಧ ಯಾವ ರೀತಿ ತಗೊಳ್ಬೇಕು ಅಂತ ಹೇಳಿ. ಇಲ್ಲಿ ಟೂ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಈ ವ್ಯಕ್ತಿಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತಲೂ ಆಸೆ ಇದೆ, ಹಾಗೆ ನಾನು ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು ಅಂತಲೂ ಗೊತ್ತಾಗ್ತಾ ಇಲ್ಲ. ಬಹುಶಃ ಇಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಬಂದಿರಬಹುದು, ಕೆಲವ್ರ ಲೈಫಲ್ಲಿ ಅತ್ತೆ ಮಾವ ಆಗಿರ್ಬೋದು, ಯಾವುದೋ ಒಂದು ಗಲಾಟೆ ನಡುವೆ ನಿಮ್ಮಿಂದ ದೂರ ಆಗಿರಬಹುದು, ಮೂರನೇ ವ್ಯಕ್ತಿಗಳನ್ನು ತುಂಬಾ ನೀವು ಪ್ರಾಮುಖ್ಯತೆ ಕೊಟ್ಟಿದ್ದೀರಿ, ಅವರು ಪ್ರಾಮುಖ್ಯತೆ ಕೊಟ್ಟಿರೋದ್ರಿಂದ ಎರಡನ್ನೂ ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಬಟ್ ಆ ವ್ಯಕ್ತಿಗೂ ಕೂಡ ಅಮಾವಾಸ್ಯೆ ಕಳೆದ ನಂತರ ನಿಮ್ಮ ಮೇಲೆ ತುಂಬಾ ನೆನಪಾಗೋದು, ತುಂಬ ಯೋಚನೆ ಮಾಡೋದು ಈ ರೀತಿ ಇದೆ ಅಂತ ಹೇಳ್ಬೋದು. ಇಲ್ಲಿ ಸೆವೆನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಸಾಕಷ್ಟು ನಿಮ್ಮ ಬಗ್ಗೆ ಕನಸುಗಳನ್ನು ಕಟ್ಕೊಂಡಂಥವ್ರು, ಸಾಕಷ್ಟು ನನ್ನ ಲೈಫಲ್ಲಿ ಈ ರೀತಿ ಇರಬೇಕು ಆ ರೀತಿ ಇರಬೇಕು ಅಂತ ಹೇಳಿ ಮಾತಾಡ್ಕೊಂಡಂಥವ್ರು, ಸಾಕಷ್ಟು ಅಂದರೆ ಒಂದಷ್ಟು ನಿಮ್ಮ ಪ್ರೀತಿ ವಿಚಾರದಲ್ಲಿ ತುಂಬಾ ಕನಸುಗಳನ್ನು ಕಟ್ಕೊಂಡಂತಹ ವ್ಯಕ್ತಿ ಇವರು ಈಗ ತುಂಬಾ ಕನ್ಫ್ಯೂಷನ್ ಒಳಗಾಗಿದ್ದಾರೆ. ನಾನು ಯಾವುದನ್ನು ಸರಿಯಾಗಿ ತಗೊಳ್ಬೇಕು ಅಥವಾ ಯಾವುದರ ಜೊತೆ ನಾನು ಇರಬೇಕು, ಈ ರೀತಿ ಎಲ್ಲ ತುಂಬಾ ಕನ್ಫ್ಯೂಷನ್ ಒಳಗಾಗಿದ್ದಾರೆ. ನೋ ಕಾಂಟ್ಯಾಕ್ಟ್ ಸಿಚುವೇಶನ್ ಇರಬಹುದು, ಅವ್ರು ಮಾತಾಡದೇ ಇರಬಹುದು, ಬಟ್ ಆದರೆ ನಿಮ್ಮ ನೆನಪು ಅವ್ರಿಗೆ ಇತ್ತೀಚೆಗೆ ಕಾಡ್ತಾ ಇದೆ ಅಂತ ಹೇಳಿ ತೋರಿಸ್ತಾ ಇದೆ. ಇಲ್ಲಿ ಸೆವೆನ್ ಆಫ್ ಪೆಂಟಿಕಲ್ಸ್ ಬಂದಿರೋದ್ರಿಂದ ಕನ್ಫ್ಯೂಷನ್ ಮೈಂಡಲ್ಲೂ ಇದ್ದಾರೆ. ಯಾಕೆಂದರೆ ನೀವುಗಳು ಏನು ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ, ಈ ವ್ಯಕ್ತಿ ನಿಮ್ಮ ಹತ್ರ ಮತ್ತೆ ಮಾತಾಡೋದಕ್ಕೆ ಬಂದಾಗ ಕ್ವಶನ್ಸ್ಗಳನ್ನ ಕೇಳುವಂಥದ್ದು, ತುಂಬ ಹಿರಿತವಾಗಿ ಮಾತಾಡುವಂಥದ್ದು, ಅಥವಾ ಹಳೆ ವಿಚಾರನ ಡ್ರ್ಯಾಗ್ ಮಾಡುವಂಥದ್ದು, ಯಾವುದೋ ಒಂದು ವಿಚಾರ ನಿಮಗೆ ಗೊತ್ತಿರೋ ವಿಚಾರಗಳು ಅವ್ರನ್ನ ಅವರು ಸಿಕ್ಕಾಕೊಂಡಿರೋದನ್ನ ಅದನ್ನೇ ಡ್ರ್ಯಾಗ್ ಮಾಡಿ ಕೇಳಿದಾಗ ಮತ್ತೆ ಈ ಪ್ರಶ್ನೆ ಬರುತ್ತೇನೋ, ಅಥವಾ ಅವ್ರು ನಿಮ್ಮಿಂದ ಹೈಡ್ ಆ್ಯಂಡ್ ಸೀಕ್ ಮಾಡ್ತಾ ಇರಬಹುದು. ಇಲ್ಲಿ ಫೈವ್ ಆಫ್ ಸ್ವಾರ್ಡ್ಸ್ ಬಂದಿದೆ, ಫೋರ್ ಆಫ್ ಸ್ವಾರ್ಡ್ಸ್ ಬಂದಿದೆ, ಅವರು ನಿಮ್ಮ ಹತ್ರ ಹೈಡ್ ಆ್ಯಂಡ್ ಸೀಕ್ ಮಾಡ್ತಾ ಇರಬಹುದು. ಕೆಲವೊಂದು ಮುಚ್ಚಿಟ್ಟಿರುವಂತಹ ಸತ್ಯಗಳು ನಿಮಗೆ ಗೊತ್ತಾದಾಗ ನಿಮ್ಮ ರಿಯಾಕ್ಷನ್ ತುಂಬಾನೇ ತುಂಬಾನೇ ವಿಚಿತ್ರವಾಗಿ ಇರುತ್ತೆ ಅನ್ನೋದು ಆ ವ್ಯಕ್ತಿಗೆ ಗೊತ್ತಾಗ್ತಾ ಇದೆ ಅಂತ ಹೇಳ್ಬೋದು. ಇಲ್ಲಿ ಈ ವ್ಯಕ್ತಿಗೆ ಮೆಂಟಲಿ ಸ್ಟ್ರೆಸ್ ಕೂಡ ಇದೆ. ಅಂದರೆ ಯಾವುದೋ ಒಂದು ಸತ್ಯ ನಿಮಗೆ ಗೊತ್ತಾಗ್ಬಿಡ್ತಲ್ಲ, ಅದನ್ನು ಯಾವ ರೀತಿ ನಾನು ತಗೊಂಡು ಹೋಗಬೇಕು, ಅದನ್ನು ಯಾವ ರೀತಿ ನಿಮ್ಮನ್ನು ಮ್ಯಾನುಪ್ಲೇಟ್ ಮಾಡಬೇಕು, ಮ್ಯಾನುಪ್ಲೇಟ್ ಮಾಡೋದಕ್ಕೆ ದಾರಿನೇ ಇಲ್ಲ. ಯಾಕೆ ಗೊತ್ತಾ? ಇಲ್ಲಿ ನೋಡಿ ಔಟ್ಕಮ್ ಬಂದು ಡೆವಿಲ್ ಕಾರ್ಡ್ ಬಂದಿರೋದ್ರಿಂದ ಯಾವುದೋ ಒಂದು ನೆಗೆಟಿವ್ ಪಾರ್ಟ್ನರ್ ಜೊತೆ ಆಗಿದ್ದಾರೆ. ಕೆಲವ್ರ ಲೈಫಲ್ಲಿ ಇದೇ ಆಗಿದೆ, ಯಾವುದೋ ಒಂದು ಬೇರೆಯ ಮೂರನೇ ವ್ಯಕ್ತಿಯ ಎಂಟ್ರಿ ಆಗಿದೆ. ಮೂರನೇ ವ್ಯಕ್ತಿ ಎಂಟ್ರಿ ಆಗಿರೋದ್ರಿಂದ ಈತ ಕನ್ಫ್ಯೂಷನ್, ಈತ ಈಕೆ ಕನ್ಫ್ಯೂಷನ್ ಆಗಿರುವಂಥದ್ದು, ಒಂದಷ್ಟು ನಿಮ್ಮಿಂದ ಮುಚ್ಚಿಡುವಂಥದ್ದು, ಈ ರೀತಿ ಎಲ್ಲ ಆಗ್ತಾ ಇದೆ. ಇಲ್ಲಿ ನಿಮ್ಗೆ ಹೇಗಾಗಿದೆ ಅಂತ ಹೇಳಿದ್ರೆ, ಸಾಕಷ್ಟು ಈ ಥರದ್ದೆಲ್ಲ ನೋಡಿ ನೋಡಿ ನೆಗೆಟಿವ್ ಎನರ್ಜಿನ ನಿಮ್ಮ ಮೈಂಡಿಗೆ, ನೆಗೆಟಿವ್ ಥಾಟ್ಸ್ಗಳು ನಿಮ್ಮ ಮೈಂಡಿಗೆ ಹೋಗ್ತಾ ಇದೆ. ಅವರು ಅಂದರೆ ಈ ಥರ್ಡ್ ಪಾರ್ಟಿ ಕನೆಕ್ಷನ್ ಏನಿದೆ ಸಂಪೂರ್ಣವಾಗಿ ಈ ವ್ಯಕ್ತಿ ಬಿಡ್ತಾನೂ ಇಲ್ಲ, ಅಥವಾ ನೀವು ಬೇಕು ಅನ್ನೋ ಡಿಸೈಡ್ ಕೂಡ ಮಾಡ್ಕೊಳ್ತಾ ಇಲ್ಲ. ಹಾಗಾಗಿ ಇಲ್ಲಿ ಥರ್ಡ್ ಪಾರ್ಟಿ ವಿಚಾರ ಸ್ಟ್ರಾಂಗ್ ಆಗಿರೋದ್ರಿಂದ ನಿಮ್ಮ ಇಂದ ದೂರ ಹೋದಾಗ ಈ ವ್ಯಕ್ತಿ ಸಮಾಧಾನವಾಗೇ ಇದ್ದಾರೆ. ಬಟ್ ನಿಮ್ಮ ನೆನಪು ಕೂಡ ಆ ವ್ಯಕ್ತಿಗೆ ಕಾಡ್ತಾ ಇದೆ. ನಿಮಗೂ ಕೂಡ ಅವರು ದೂರ ಹೋಗಿದ್ದಾರೆ ಅಂತ ಹೇಳಿ ಬಿಟ್ಕೊಡೋದಕ್ಕೂ ಮನಸ್ಸಿಲ್ಲ. ಆ ವ್ಯಕ್ತಿ ಬಂದೇ ಬರ್ತಾರೆ ಅನ್ನುವ ಮೈಂಡ್ನಲ್ಲಿ ನೀವಿದ್ದೀರಿ. ಬಟ್ ಆದರೆ ಆ ವ್ಯಕ್ತಿ ಕನ್ಫ್ಯೂಷನ್ನಲ್ಲಿದ್ದಾರೆ. ಯಾಕೆಂದರೆ ಇಲ್ಲಿ ಥರ್ಡ್ ಪಾರ್ಟಿನ ಅವರು ಸ್ಟ್ರಾಂಗ್ಲಿ ದೂರ ಮಾಡೋದಕ್ಕಾಗ್ತಾ ಇಲ್ಲ, ಅವಾಯ್ಡ್ ಮಾಡೋದಕ್ಕೂ ಆಗ್ತಾ ಇಲ್ಲ. ಇಲ್ಲಿ ನೀವು ಕೇಳುವಂತಹ ಪ್ರಶ್ನೆಗಳಿಗೆ ಅವರು ಉತ್ತರನೂ ಕೊಡೋದಕ್ಕಾಗ್ತಾ ಇಲ್ಲ ಅಂತ ಹೇಳಬಹುದು. ಸೊ ಈ ವ್ಯಕ್ತಿಗೆ ನಿಮ್ಮ ಮೇಲೆ, ನಿಮ್ಮ ಕಡೆ ಗಮನ ಹರಿತಾ ಇರುವುದಂತೂ ನಿಜ. ಬಟ್ ಆದರೆ ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು ಅನ್ನುವ ಕನ್ಫ್ಯೂಷನಲ್ಲಿ ವ್ಯಕ್ತಿ ಇದ್ದಾರೆ. ಇಲ್ಲಿ ಔಟ್ಕಮ್ ಬಂದು ಡೆವಿಲ್ ಕಾರ್ಡ್ ಬಂದಿರೋದ್ರಿಂದ ಥರ್ಡ್ ಪಾರ್ಟಿ ತುಂಬಾ ಸ್ಟ್ರಾಂಗ್ ಆಗಿದೆ, ನಿಮ್ಮನ್ನು ಒಂದಾಗೋದಕ್ಕೆ ಬಿಡ್ತಾ ಇಲ್ಲ ಅಂತ ಹೇಳ್ಬೋದು. ನೀವು ನಂಬುವ ದೈವದಿಂದ ಏನು ಮೆಸೇಜ್ ಬರ್ತಾ ಇದೆ, ನೀವು ಯಾವುದಾದ್ರೂ ಒಂದು ವಿಚಾರನ ಮನಸ್ಸಿನಲ್ಲಿ ಇಟ್ಕೊಂಡು ಈ ರೀಡಿಂಗ್ ಏನಾದರೂ ನೋಡ್ತಾ ಇದ್ರೆ ನೀವು ನಂಬುವ ದೈವ ಏನು ಹೇಳ್ತಾ ಇದೆ ಅನ್ನೋದು ನೋಡೋಣ. ಪೀಸ್ಫುಲ್ ರೆಸೊಲ್ಯೂಷನ್ ಅಂತ ಬರ್ತಾ ಇದೆ. ನೀವು ಏನೇ ಮಾಡೋದಿದ್ರೂ ಶಾಂತಿಯುತವಾಗಿ ನಿರ್ಣಯ ತಗೊಳ್ಬೇಕಾಗತ್ತೆ. ಅಂದರೆ ತಾಳ್ಮೆಯಿಂದ ಯಾವುದೇ ನಿರ್ಧಾರ ತಗೊಳ್ಳೋದಕ್ಕಿಂತ ಮುಂಚೆ ತಾಳ್ಮೆಯಿಂದ ನಿರ್ಧಾರಗಳನ್ನು ತಗೊಳ್ಬೇಕಾಗತ್ತೆ ಅಂತ ಹೇಳಬಹುದು. ಸೊ ಇದು ಇವತ್ತಿನ ಎರಡನೇ ಕಾರ್ಡ್ ಯಾರು ಸೆಲೆಕ್ಟ್ ಮಾಡ್ಕೊಂಡಿದ್ರಿ ಅವರ ರೀಡಿಂಗ್ ಇದಾಗಿತ್ತು. ಎರಡನೇ ಕಾರ್ಡ್ ರೀಡಿಂಗ್ ಸೆಲೆಕ್ಟ್ ಮಾಡ್ಕೊಂಡವ್ರ ಲೈಫಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇರೋದ್ರಿಂದ ಆ ವ್ಯಕ್ತಿ ತುಂಬ ಕನ್ಫ್ಯೂಷನ್ಗೊಳಗಾಗ್ತಾ ಇದ್ದಾರೆ. ನೆಗೆಟಿವ್ ಎನರ್ಜಿ ಕೂಡ ಇದೆ. ಇಲ್ಲಿ ಡೆವಿಲ್ ಕಾರ್ಡ್ ಬಂದಿರೋದ್ರಿಂದ ತುಂಬಾ ಅಂದರೆ ಸ್ಟ್ರಾಂಗ್ ಆಗಿ ಥರ್ಡ್ ಪಾರ್ಟಿ ಕನೆಕ್ಷನ್ ಇರೋದ್ರಿಂದ ಆ ವ್ಯಕ್ತಿಗೆ ಸ್ಟ್ರಾಂಗ್ ಆಗಿ ನಿಮ್ಮ ಹತ್ರ ಬರೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳ್ಬಹುದು. ಬಟ್ ಅಮಾವಾಸ್ಯೆ ಕಳೆದ ನಂತರ ನಿಮ್ಮನ್ನ ನೆನಪು ಮಾಡ್ಕೊಂಡಿರೋದಂತೂ ಸತ್ಯ ಅಂತ ಹೇಳ್ಬೋದು. ಸೊ ಇದು ಇವತ್ತಿನ ರೀಡಿಂಗ್ ಆಗಿತ್ತು. ಯಾರಿಗೆಲ್ಲ individual personal tarot reading session ಬೇಕು ಅನ್ನೋದಾದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ಕಾಲ್ ಮಾಡಿ ಮುಂಚಿತವಾಗಿ ಅಪಾಯಿಂಟ್ಮೆಂಟ್ ತಗೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.